ನಮ್ಮ ನಾಡು ಕನ್ನಡ ಮತ್ತು ಸಾಂಸ್ಕೃತಿಕ ನೆಲೆಬೀಡು. ನಮ್ಮ ಸಂಸ್ಕೃತಿ ನಮ್ಮ ಹೆಮ್ಮೆ. ಅದನ್ನು ಮೀರಿ ನಡೆದರೆ ಪ್ರತಿಯೊಬ್ಬ ಪ್ರಜ್ಞಾವಂತ ನಾಗರಿಕನೂ ಕೂಡ ಪ್ರಶ್ನಿಸುವ ಹಕ್ಕು ಹೊಂದಿರುವ ಈ ಪ್ರಜಾಪ್ರಭುತ್ವ ಈ ನಾಡಲ್ಲಿ ಇತ್ತೀಚೆಗೆ ಸಾಂಸ್ಕೃತಿಕ ಕಾರ್ಯಕ್ರಮದ ಹೆಸರಲ್ಲಿ ಅರೆಬೆತ್ತಲೆ ಅಶ್ಲೀಲ ಪ್ರದರ್ಶನ ನಡೆಯುತ್ತಿರುವುದು ನಿಜಕ್ಕೂ ಶೋಚನೀಯ ಕೃತ್ಯ ಜರುಗಿದರೂ ಅಪ್ರಜ್ಞಾವಂತರು ಬಾಯಿ ಬಾಯಿ ಬಿಟ್ಟುಕೊಂಡು ಜೊಲ್ಲು ಸುರಿಸುವಂಥ ಈ ಸಂಸ್ಕೃತಿಗೆ ಕೊನೆ ಎಂದು ಎಂಬುದು ಪ್ರಜ್ಞಾವಂತರ ಪ್ರಶ್ನೆ. ಅದೇನಂತ ನೀವು ಒಂದ್ಸರಿ ನೋಡೇ ಬಿಡಿ. ಯಾವುದೇ ಒಂದು ಗ್ರಾಮದಲ್ಲಿ ಪೌರಾಣಿಕ ನಾಟಕ ಇದೆ ಅಂದರೆ ಅತ್ತ ತಿರುಗುವುದೇ ಇಲ್ಲ ಜನ. ಅದೇ ಆರ್ಕೆಸ್ಟ್ರಾ ಅಂದರೆ ಸಾಕು, ಸುತ್ತಮುತ್ತಲ ಇಡೀ ಗ್ರಾಮದ ಜನತೆ ಹಾಜರಿರ್ತಾರೆ. ಕಾರಣ ಇಷ್ಟೇ, ಒಂದಷ್ಟು ಅರೆಬರೆ ಬಟ್ಟೆ ಹಾಕಿಕೊಂಡು ಅರೆ ನಗ್ನ ನಂಗನಾಚ್ ಕುಣಿತ ಎಂಥವರನ್ನು ಮೋಡಿ ಮಾಡುವ ಶಕ್ತಿಯಿಂದಾಗಿ ಒಂದಷ್ಟು ಕಮರ್ಷಿಯಲ್ ಆಗಿ ದುಡ್ಡು ಮಾಡುವ ದಾರಿ ಕೊಂಡುಕೊಂಡಿದ್ದಾರೆ. ಆದರೆ ಈ ಬಗ್ಗೆ ಕಾನೂನು ರಚಿಸಿರುವಂತಹ ಕಾಯ್ದೆ ಕಾನೂನುಗಳು ಕವಡೆ ಕಾಸಿಗೂ ಕಿಮ್ಮತ್ತಿಲ್ಲ. ಈ ಬಗ್ಗೆ ನಮ್ಮ ತುಮಕೂರು ಜಿಲ್ಲಾ ಹಿರಿಯ ವಕೀಲರಾದ ರಂಗರಾಜ್ರವರು ಸುಮಾರು ಎಂಟು ವರ್ಷಗಳಿಂದಲೂ ಈ ಸಂಬಂಧಪಟ್ಟ ಕಾನೂನು ಸುವ್ಯವಸ್ಥೆ ಇಲಾಖೆ ಸೇರಿದಂತೆ ಸರ್ಕಾರದ ಗಮನ ಸೆಳೆಯುವಂತಹ ಪತ್ರ ವ್ಯವಹಾರ ಮಾಡಲಾಗಿಯೂ ಕೂಡ ಅರೆನಗ್ನ ಹಾಗೂ ಅಶ್ಲೀಲ ಪ್ರದರ್ಶನಕ್ಕೆ ಮಾತ್ರ ಎಲ್ಲೂ ಅಡ್ಡಿ ಆಗದೆಯೇ ಮುಂದುವರೆದಿರುವುದು ನಿಜಕ್ಕೂ ದುರಂತವೇ ಸರಿ.
ಸರ್, ಈಗ ರಾಜ್ಯದಲ್ಲಿ ಪ್ರತಿ ಆರ್ಕೆಸ್ಟ್ರಾಗಳು ಏನು ನಡೀತಾ ಇದಾವೆ ಸಾಂಸ್ಕೃತಿಕ ಕಾರ್ಯಕ್ರಮದ ಹೆಸರಿನಲ್ಲಿ ಅಶ್ಲೀಲ ಪ್ರದರ್ಶನಗಳು,
ಹೌದು. ಹೌದು.
ಇದು ಪ್ರಜಾಪ್ರಭುತ್ವ ಅಥವಾ ಸಾರ್ವಜನಿಕರ ಮೇಲೆ ಎಷ್ಟು ಪರಿಣಾಮಕಾರಿ ಅಂತಕ್ಕಂಥದ್ದು ತಮಗೆ ಗೊತ್ತೇ ಇದೆ. ಯಾಕಂದರೆ ನೀವು ಕೂಡ ವಕೀಲರಾಗಿ ಕೆಲಸ ಮಾಡ್ತೀರಿ ಸುಮಾರು ಇಪ್ಪತ್ತು ವರ್ಷಗಳ ಮೇಲ್ಪಟ್ಟಿಂದನು. ಸರ್, ಇದ್ರ ಬಗ್ಗೆ ನಿಮ್ಗೆ ಏನು ಅನಿಸುತ್ತೆ ಸರ್?
ನಾನು ಮಾಧ್ಯಮ ಮುಖಾಂತರ ಕೇಳ್ಕೊಳೋದು ಇಷ್ಟೇ.
ಹಾ.
ಈಗಾಗಲೇ ಕಾನೂನು, ಭಾರತ ಸಂವಿಧಾನ ಅಚ್ಚುಕಟ್ಟಾಗಿ ಇದೇ ರೀತಿ ಕ್ರಮಗಳಿರಬೇಕು, ರೀತಿ ನೀತಿಗಳಿರಬೇಕು ಅಂತ ಸೆಕ್ಷನ್ಗಳನ್ನ ಕೂಡ ಮಂಡಿಸಿ ನಮಗೆ ಅಂಬೇಡ್ಕರ್ ಅವರು ಸಂವಿಧಾನ ರಚಿಸಿದ್ದಾರೆ.
ಹ್ಮ್ ಹ್ಮ್
ಆದ್ರೂ ಕೂಡ ಇದುವರೆಗೂ ಕರ್ನಾಟಕದಲ್ಲಿ ಒಂದು ಆರ್ಕೆಸ್ಟ್ರಾ ಮೇಲೂ ಕೂಡ ಆ ಟೂ ನೈಂಟಿ ಸಿಕ್ಸ್ ಕಲಂ ಅಡಿಯಲ್ಲಿ, ಮುಂಚೆ I P C ಇತ್ತು, ಈಗ ಬಿ ಎನ್ ಎಸ್ ಅಂತ ಆಗಿದೆ.
ಹ್ಮ್ ಹ್ಮ್ ಹ್ಮ್
ಮುಂಚೆ I P ಸಿಯಲ್ಲಿ ಟೂ ನೈಂಟಿ ಫೋರ್ ಅಂತ ಆಗ್ತಿತ್ತು.
ಹ್ಮ್ ಹ್ಮ್
ಈಗ ಬಿ ಎನ್ ಎಸ್ ಕೆಳಗಡೆ ಭಾರತ ಸಂವಿಧಾನ ಸಂಹಿತೆ ಏನಿದೆ, ಆ ಭಾರತೀಯ ನ್ಯಾ- ನಾಗರಿಕ ಸಂಹಿತೆ ಅಂತ ಏನಿದೆ, ಅದರಲ್ಲಿ ಇನ್ನೂರ ತೊಂಬತ್ತಾರು ಅಡಿಯಲ್ಲಿ ಇದೆಲ್ಲ ಕಾನೂನು ಅಪರಾಧ, ಆಬ್ಸೆನ್ಸ್ ಆಕ್ಟ್ ಅಂತ ಬರುತ್ತೆ.
ಹ್ಮ್ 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 ಹ್ಮ್
ಸಾರ್ವಜನಿಕ ಸ್ಥಳಗಳಲ್ಲಿ ಅಶ್ಲೀಲವಾಗಿ ಕೃತ್ಯ ಮಾಡುವುದು, ಇದು ನೇರವಾಗಿ ಅಟ್ರಾಕ್ಟ್ ಆಗುತ್ತೆ.
ಹ್ಮ್ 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 ಹ್ಮ್
ಇದನ್ನ ಯಾವ ಒಂದು ನಮ್ಮ ಪೊಲೀಸ್ನವರು ಕೂಡ ಇದನ್ನ ಪಾಲಿಸ್ತಾ ಇಲ್ಲ, ಅದ್ರ ಕಡೆ ಗಮನನೂ ಕೊಡ್ತಾ ಇಲ್ಲ.
ಹ್ಮ್ ಹ್ಮ್
ಸಾರ್ವಜನಿಕ ಸ್ಥಳಗಳಲ್ಲಿ ಯಾವ ರೀತಿ ಇರಬೇಕು, ಯಾವ್ದನ್ನ ಮಾಡಿದ್ರೆ ಒಳ್ಳೇದು, ಇದು ಯಾವ ಸಮಾಜಕ್ಕೆ ಏನ್ ಸಂದೇಶ ಹೋಗ್ತಾ ಇದೆ, ಅದ್ರ ಕಡೆ ಗಮನ ಹರಿಸ್ತಾ ಇರೋದು ಪೊಲೀಸ್ ಇಲಾಖೆಗೆ ದೊಡ್ಡ ಒಂದು ಅನಾಹುತ ಆಗ್ತಾ ಇದೆ.
ಹ್ಮ್ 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 ಹ್ಮ್
ಯಾಕೆಂದ್ರೆ ಇತ್ತೀಚೆಗೆ ಎಲ್ಲಾ ಮೊಬೈಲ್ ಚಿಕ್ಕ ಮಕ್ಕಳಿಂದ ಹಿಡಿದು ದೊಡ್ಡ ಹಿರಿಯವರೆಗೂ ಎಲ್ಲರೂ ಮೊಬೈಲ್ಗಳಲ್ಲಿ ಸೋಷಿಯಲ್ ಮೀಡಿಯಾ, ಸಾಮಾಜಿಕ ಜಾಲತಾಣ ಅಂತ ಏನಂತೀವಿ, ಅದರಲ್ಲೆಲ್ಲರೂ ಯಥೇಚ್ಛವಾಗಿ ನೋಡ್ತಾ ಇದ್ದಾರೆ.
ಹ್ಮ್ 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 ಹ್ಮ್
ಚಿಕ್ಕ ಮಕ್ಕಳು ಕೂಡ ಇದನ್ನ ನೋಡ್ತಿರ್ತಾರೆ. ಈ ಅರೆಬರೆ ಬಟ್ಟೆಗಳನ್ನ ಹಾಕೊಂಡು ಆರ್ಕೆಸ್ಟ್ರಾಗಳಲ್ಲಿ ದುಡ್ಡು ಮಾಡೋ ಒಂದೇ ಒಂದು ಉದ್ದೇಶಕ್ಕೋಸ್ಕರ ಹೆಣ್ಣು ಮಕ್ಕಳಾಗಲಿ, ಆರ್ಕೆಸ್ಟ್ರಾ ಮಾಲೀಕರಾಗಲಿ ಈ ರೀತಿ ಮಾಡ್ತಾ ಹೋದ್ರೆ ಸಾಮಾಜಿಕವಾಗಿ ಏನು ಇವರು ಸಂದೇಶ ಕೊಡ್ತಾರೆ ಸಮಾಜಕ್ಕೆ?
ಹ್ಮ್
ಇದರಿಂದ ಏನು ದುಷ್ಪ್ರೇರಣೆ ಆಗುತ್ತೆ? ಯಾವ ರೀತಿ ಪ್ರೇರೇಪಿತರಾಗ್ತಾರೆ? ಕಾಮ ಪ್ರಚೋದನೆ ಮಾಡಿದ್ರೆ ಯುವ ಪೀಳಿಗೆ ಏನಾಗುತ್ತೆ? ಯಾರಿಗೂ ಸಾಮಾನ್ಯ ಪ್ರಜ್ಞೆ ಇಲ್ವಾ? ಇದ್ರ ಬಗ್ಗೆ ನಾನು ಈಗಾಗಲೇ ಎರಡ್ ಸಾವಿರದ ಹದಿನಾರಿಂದಲೂ ಕೂಡ ಇಲ್ಲಿವರೆಗೂ ಆ, ಸಂಬಂಧಪಟ್ಟ ಪೊಲೀಸ್ ಇಲಾಖೆ
ಅಂದ್ರೆ ಸತತವಾಗಿ ಎಂಟು ವರ್ಷಗಳ ಕಾಲ ಕಾನೂನು ಹೋರಾಟ ಮಾಡ್ತಾನೆ ಬರ್ತಾ ಇದ್ರಿ ಸರ್.
ಹೌದು ಸರ್, ಇದುವರೆಗೂ ಕಂಡು- ಯಾವ್ದು ಒಂದು ಕ- ಸಣ್ಣ ಕ್ರಮನೂ ಆ- ತಗೊಂತಾ ಇಲ್ಲ.
ಯಾವ್ದು ಕ್ರಮ ಆಗಿಲ್ಲ. ಹಾ,
ಇದನ್ನ ಯಾಕೆ ಇಷ್ಟೊಂದು ತುಂಬಾ ಸಡಿಲಿಕೆ ಮಾಡ್ತೀರಾ ಅಥವಾ ಅವ್ರಿಗೆ?
ಆಮೇಲೆ ಇತ್ತೀಚೆಗೆ ಸರ್, ನಮ್ಮ ಚಿತ್ರದುರ್ಗ ಜಿಲ್ಲೆ ಹೊಸದುರ್ಗ ತಾಲೂಕಲ್ಲಿ ಒಂದು ಸಣ್ಣದೊಂದು ಗ್ರಾಮದಲ್ಲಿ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲೂ ಕೂಡ ಈ ತರ ಅಶ್ಲೀಲವಾಗಿ ಕಾರ್ಯಕ್ರಮ ನಡೆದಿದೆ.
ಹೌದು ಸರ್. ಹೌದು, ನಾಗರಕಟ್ಟೆ ಅಂತ ಹೇಳ್ಬಿಟ್ಟು ಡೇಟ್ ಸಮೇತ ನಾನು ವಿಡಿಯೋ ಕಳ್ಸಿದ್ದೀನಿ.
ಹಾ ಹಾ ಹಾ
ಅದರಲ್ಲೂ ಕೂಡ ನಾನು ತುಂಬಾ ವೀಕ್ಷಿಸಿದೆ.
ಹ್ಮ್ ಹ್ಮ್ ಹ್ಮ್
ಆದ್ರೆ ನಮಗೆ ಏನಪ್ಪಾ ಅಂದ್ರೆ ಸಾಮಾಜಿಕವಾಗಿ ಸಂದೇಶ ಏನಾದ್ರು ಒಂದು ಕೊಡಬೇಕು ಅನ್ನೋ ಒಂದೇ ಒಂದು ಕಲ್ಪನೆ ಇರ್ಬೇಕು.
ಹ್ಮ್ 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 ಹ್ಮ್
ನಾವು ಪ್ರಜ್ಞಾವಂತರು, ಅವಿದ್ಯಾವಂತರಲ್ಲ. ಅವಿದ್ಯಾವಂತರು ಕೂಡ ಈ ರೀತಿ ಮಾಡ್ಬೇಕಾದ್ರೆ ತುಂಬಾ ಯೋಚನೆ ಮಾಡ್ತಾರೆ. ಅಂತದ್ರಲ್ಲಿ ನಾವು ಪ್ರಜ್ಞೆ ಇಟ್ಕೊಂಡು ನಾವು ಈ ರೀತಿ ನಾವು ದುಡಿಮೆಗೋಸ್ಕರ ಈ ರೀತಿ ಸಾರ್ವಜನಿಕ ಸ್ಥಳಗಳಲ್ಲಿ ಮಾಡಿದ್ರೆ ಸಮಾಜಕ್ಕೆ ಸಂದೇಶ ಏನಾಗುತ್ತೆ?
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಇದನ್ನ ನಾನು ಈಗಾಗಲೇ ಆ, ಮಾನ್ಯ ಡಿ ಜಿ ಪಿ ಸಾಹೇಬರಿಗೆ, I G ಸಾಹೇಬರಿಗೆ ಹಾಗೂ ಚೀಫ್ ಮಿನಿಸ್ಟರ್ಗೆ, ಹೋಮ್ ಮಿನಿಸ್ಟರ್ಗೆ, ಲಾ ಮಿನಿಸ್ಟರ್ಗೆ, ಸಂಬಂಧಪಟ್ಟ ಎಲ್ಲ ಇಲಾಖೆಗಳಿಗೂ ಕೂಡ ಮೂರು ಒಂಬತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು ಚಿತ್ರದುರ್ಗ ಎಸ್ ಪಿ ಅವ್ರಿಗೂ ಕೂಡ ನಾನು ಇದನ್ನ ಪಿಟಿಷನ್ ಕಳಿಸಿದ್ದೀನಿ.
ಹ್ಮ್ ಹ್ಮ್ ಹ್ಮ್
ಥ್ರೂ ಕರೆಸ್ಪಾಂಡೆನ್ಸ್ ಮಾಡಿ
ಈಗ ಅವರಿಂದ ಯಾವುದೇ ಉತ್ತರ ಬಂದಿಲ್ಲ ಸರ್.
ಯಾವುದೇ ರೀತಿಯಲ್ಲಿ ಆ ಕೆಲವು ಠಾಣೆಗಳಿಂದ ನನಗೆ ಹಿಂಬರ ಹಾಕಿ ಕೊಟ್ಟಿದ್ದಾರೆ. ನಮ್ಮ ಸರಹದ್ದಿನಲ್ಲಿ ಯಾವುದೇ ಈ ರೀತಿ ಕರ ಕಾರ್ಯಕ್ರಮಗಳು ನಡೆದಿಲ್ಲ. ಒಂದು ವೇಳೆ ನಡೆದ್ರೆ ನಾವು ಕ್ರಮ ಜರುಗಿಸ್ಕೊಂತೀವಿ ಅವ್ರ ವಿರುದ್ಧ ಅಂತ ಹೇಳಿದ್ದಾರೆ. ಇದುವರೆಗೂ ಯಾವುದೇ ಕ್ರಮ ಯಾರ ವಿರುದ್ಧನೂ ಜರುಗಿಸಿಲ್ಲ. ಇತ್ತೀಚೆಗಷ್ಟೇ ತುಮಕೂರು ಕೆಲವು ಭಾಗಗಳಲ್ಲಿ ನಾನೇ ಖುದ್ದಾಗಿ ಹೋಗಿ ದೂರನ್ನ ನೀಡಿ ಅದು ಕೂಡ ಪಿಟಿಷನ್ ಅಂತ ಹೇಳಿ ರಿಜಿಸ್ಟರ್ ಮಾಡಿ ಎನ್ಕ್ವೈರಿ ಮಾಡಿ ಫರ್ದರ್ ಅದೇನು ಡೆವಲಪ್ಮೆಂಟ್ ಆಗಿದೆ ನನಗೆ ಇಂಟ್ರೆಸ್ಟ್ ಮಾಡ್ತಾರೆ, ಅದನ್ನ ಕಾದ್ ನೋಡ್ಬೇಕಾಗಿದೆ. ಹಾಗಾಗಿ ಈ ನೃತ್ಯಗಾರ್ತಿಯರು ಅಷ್ಟೇ, ಆರ್ಕೆಸ್ಟ್ರಾ ಮಾಲೀಕರು ಅಷ್ಟೇ, ಲಾಸ್ಟ್ಲಿ ಮಾಡ್ಬಿಟ್ಟು ಅವರು ದುಡ್ಡಿನ ಒಂದೇ ಒಂದು ಆಮಿಷ ಒಡ್ಡಿ ಮಾಡ್ತಿದ್ದಾರೆ. ನಂತರ ಆ ಪ್ರಾಯೋಜಕರು ಆಯೋಜಕರು ಇದೇ ರೀತಿ ಮಾಡಬೇಕು ಹಿಂಗೆ ಮಾಡಬೇಕು ಅಂತ ನಮಗೆ ಒತ್ತಡ ಇರ್ತಾರೆ, ಇಲ್ದಿದ್ರೆ ದುಡ್ಡು ಕೊಡಲ್ಲ ಅಂತ ಹೇಳಿ ಅವ್ರ ಮೇಲೆ ಶಿಫ್ಟ್ ಮಾಡ್ತಿದ್ದಾರೆ ಬರ್ಡನ್ನ.
ಪಾಪ ಅವ್ರದ್ದು ಒಂದು ರೀತಿ ಹೊಟ್ಟೆಪಾಡು ಅಂತ ಹೇಳೋದು ಕಲಾವಿದರು.
ಕಲಾವಿದರು ಹೊಟ್ಟೆಪಾಡು ಮಾಡ್ಲಿ, ಒಳ್ಳೆ ರೀತಿ ನಾನು ಮಾಡ್ಲಿ.
ಹ್ಮ್ ಹ್ಮ್
ಈಗ ಇವರು ಸಿನಿಮಾಗಳಲ್ಲಿ, ಧಾರಾವಾಹಿಗಳಲ್ಲಿ ಮತ್ತೆ ರಿಯಾಲಿಟಿ ಶೋಗಳೆಲ್ಲ ಮಾಡ್ತಾರೆ, ನಾ ಮಾಡಿದ ತಪ್ಪೇನು ಅಂತ ಕೇಳ್ತಾರೆ.
ಹ್ಮ್
ಅದಕ್ಕೆ ನಾನು ಹೇಳೋದಿಷ್ಟೇ, ಈಗ ಕನ್ನಡಕವನ್ನ ಹಾಕಿಕೊಂಡು ನಾವು ಕಣ್ಣನ್ನ ನೇರವಾಗಿ ಮುಟ್ಟಕ್ಕಾಗಲ್ಲ.
ಅಲ್ಲ ಈಗ ಸರ್, ಪ್ರತಿ ಸಿನಿಮಾ ಯಾವುದೇ ಈಗ ಉದಾಹರಣೆ ಸೀರಿಯಲ್ಗೂ ಕೂಡ ಸೆನ್ಸರ್ ಅಂತ ಇರ್ತದೆ.
ಹೌದು, ಸೆನ್ಸರ್ ಸೆನ್ಸರ್ ಖಂಡಿತ.
ಇದಕ್ಕೇನ್ ಸೆನ್ಸರ್ ಅನ್ವಯಿಸಲ್ವ ಸರ್?
ಈಗ ಸೆನ್ಸರ್ ಅನ್ನೋದ್ರೆ ಇವ್ರನ್ನ ಯಾವುದೇ ಕಾರಣದಲ್ಲೂ ಯಾವ ಒಂದು ಇಲಾಖೆಗಳಲ್ಲೂ ಸಂಬಂಧಪಟ್ಟ ಇಲಾಖೆಯಲ್ಲಿ ಇವ್ರನ್ನ ತಗೊಂಡಿಲ್ಲ.
ಹ್ಮ್ ಹ್ಮ್ ಹ್ಮ್
ವೆಸ್ಟರ್ನ್ ಆರ್ಕೆಸ್ಟ್ರಾ ಅಂದ್ರೆ ವೆಸ್ಟರ್ನ್ ಕಲ್ಚರ್ ಬಂದ್ಬಿಡುತ್ತೆ, ಅದಕ್ಕೋಸ್ಕರ ಇವ್ರನ್ನ ಪರಿಗಣನೆ ಮಾಡಿಲ್ಲ. ಲಘು ಸಂಗೀತ, ಸುಗಮ ಸಂಗೀತ, ಆ ಜಾನಪದ ಮತ್ತೆ ನಾಟಕ ಅವರನ್ನೆಲ್ಲ ಸಾಂಸ್ಕೃತಿಕ ಕಲಾ ಕಲಾವಿದರು ಅಂತ ಹೇಳ್ಬಿಟ್ಟು ಸ- ಸಂಸ್ಕೃತ ಇಲಾಖೆಯಲ್ಲಿ ಇಟ್ಕೊಂಡಿದ್ದಾರೆ. ಆರ್ಕೆಸ್ಟ್ರಾ ಹೊರತುಪಡಿಸಿ ದೂರ ಇಟ್ಬಿಟ್ಟಿದ್ದಾರೆ.
ಹ್ಮ್ ಹ್ಮ್
ಹಾಗಾಗಿ ಇವರು ನಾವು ಮಾಡಿದ್ದೇ ಸರಿ, ನಾವೇ ಸರಿ, ಆ- ಆ ರೀತಿನಲ್ಲಿ ಉದ್ದಟತನದಲ್ಲಿ ಹೋಗ್ತಾ ಇದ್ದಾರೆ.
ಹ್ಮ್ ಹ್ಮ್
ಇದಕ್ಕೆ ಕಡಿವಾಣ ಹಾಕ್ಬೇಕಾಗಿರೋ ಪೊಲೀಸ್ನವರೇ, ಬೇರೆ ಯಾರು ಅಲ್ಲ.
ಹ್ಮ್ ಹ್ಮ್
ಸಾರ್ವಜನಿಕರ ಸ್ಥಳದಲ್ಲಿ ಹೆಣ್ಮಕ್ಳು ಇರ್ತಾರೆ, ಚಿ- ಚಿಕ್ಕ ಚಿಕ್ಕ ಮಕ್ಳು ಇರ್ತಾರೆ, ಅವ್ರ ಮುಂದೆ ಈ ರೀತಿ ಅಸಭ್ಯವಾಗಿ ಆ ಅರೆಬರೆ ಬಟ್ಟೆಗಳನ್ನ ಹಾಕೊಂಡು ಅಂಗಾಂಗ ಪ್ರದರ್ಶನ ಮಾಡ್ಕೊಂಡು ಕಾಮ ಪ್ರಚೋದನೆ ಮಾಡ್ಕೊಂಡು ಈ ರೀತಿ ಪ್ರದರ್ಶನ ಅಂತ ಅನ್ಸ್ಕೊಳುತ್ತಾ ಇದು.
ಹ್ಮ್ ಹ್ಮ್ ಹ್ಮ್
ತೆರೆಮರೆಯಲ್ಲಿ ಮಾಡ್ತಕ್ಕಂತ ಆ, ಕಾರ್ಯಕ್ರಮಗಳನ್ನ ನೀವು ಸಾರ್ವಜನಿಕರಿಗೆ ಮಾಡಿದ್ರೆ ನಾಳೆ ಒಂದು ಏನೋ ಹೆಚ್ಚು ಕಮ್ಮಿ ನಿಮಗೆ ಆಗ್ಬೋದು, ಬೇರೆಯವ್ರಿಗೆ ಆಗ್ಬೇಕು ಅಂತ ಇಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮಗೆ ಆದ್ರೆ ಯಾರು ಜವಾಬ್ದಾರಿ? ಯಾರು ಜವಾಬ್ದಾರಿ ಬರಲ್ಲ. ದಯಮಾಡಿ ಹೆಣ್ಮಕ್ಳ ಹತ್ರ ಕೈ ಮುಗಿದು ಕೇಳ್ತೀನಿ, ನೃತ್ಯಗಾರ್ತಿರ ಹತ್ರ ನನ್ನ ಉದ್ದೇಶ ಇಷ್ಟೇ, ಕಲೆಗೆ ಕಲಾವಿದರಿಗೆ ಬೆಲೆ, ಗೌರವ, ಸ್ಥಾನ, ಮಾನ ಸಿಗಲಿ.
ನಮ್ಮ ಕರ್ನಾಟಕದ ಒಂದು ಸಂಸ್ಕೃತಿನ ಉಳಿಸ್ಕೊಂಡು ಹೋಗಿ ಅಂತ
ನುಡಿ, ಕನ್ನಡ ನಾಡು ನುಡಿ ಸಂಸ್ಕೃತಿ ಸಂಪ್ರದಾಯಗಳು ಅಡಿಯಲ್ಲಿ ನಾವು ಬದುಕಿ ಬಾಳಿರೋರು.
ಹೌದು.
ಈಗ ನಮ್ಮ ತಂದೆ ತಾಯಿ ಮುಂದ್ಗಡೆ ಅಥವಾ ನಮ್ಮ ಸಂಬಂಧಿಕರ ಮುಂದೆ ಈ ರೀತಿ ಡ್ಯಾನ್ಸ್ ಮಾಡಿದ್ರೆ ಅವ್ರು ಹೋಗ್ತಾರ?
ಇಲ್ಲ ಇಲ್ಲ ಸರ್, ಹೌದು.
ನಮ್ಮ ಮನೆ ಕಾರ್ಯಕ್ರಮಗಳಲ್ಲಿ ಈ ರೀತಿ ಮಾಡಿದ್ರೆ ಹೋಗ್ತಾರ?
ಹ್ಮ್ ಹ್ಮ್
ಏನಂತಾರೆ ನಮ್ಮನ್ನ? ಆದ್ರೆ ಬೇರೆ ಹೆಣ್ಮಕ್ಳು, ಬೇರೆ ಮಕ್ಕಳು, ಬೇರೆ ಹಿರಿಯರ ಮುಂದೆ ನೀವು ಈ ರೀತಿ ಅಸಭ್ಯವಾಗಿ ನೃತ್ಯಗಳನ್ನ ಮಾಡ್ತಾ ಇದ್ರೆ ನಿಮ್ಮ ಒಂದು ಮನೆಯಲ್ಲಿ ಏನಂತಾರೆ? ನೀವು ಎಷ್ಟೋ ಜನ ನನಗೆ ಆಲ್ರೆಡಿ ಹೇಳ್ತಾ ಇದ್ದಾರೆ, ನಮ್ಮ ಮನೆಗಳಲ್ಲಿ ಏನ್ ಗೊತ್ತಿರಲ್ಲ, ನಾವು ಕದ್ದು ಮುಚ್ಚಿ ಹಿಂಗ್ ಬರ್ತೀವಿ. ಕದ್ದು ಮುಚ್ಚಿ ಯಾಕೆ ನೀವು ಈ ರೀತಿ ಮಾಡ್ತೀರಾ?
ಹ್ಮ್
ಇದು ನಿಮಗೆ ತಪ್ಪು ಅಂತ ಗೊತ್ತಿದೆ, ಆದ್ರೂ ಕೂಡ
ಕಲಾವಿದರು ಮನೆಯಲ್ಲಿ ಮಾಹಿತಿ ಕೊಡಲ್ಲ ಅನ್ನಂಗಾಯ್ತು.
ಹಾ, ಈಗ ಕದ್ದು ಮುಚ್ಚಿ ಈ ರೀತಿ ಮಾಡ್ತಿರೋದು ನಿಮ್ಗೆ ನೀವೇ ಒಪ್ಕೊಂತ ಇದೀರಾ ಇದು ತಪ್ಪು ಅಂತ ಹೇಳಿ. ತಪ್ಪು ಅಂತ ಗೊತ್ತಿದ್ದು ಈ ರೀತಿ ಯಾಕೆ ಕೃತ್ಯಗಳನ್ನ ನೀವು ಮಾಡ್ತಾ ಇದ್ದೀರಾ ಹೇಳಿ, ಆರ್ಕೆಸ್ಟ್ರಾ ಓನರ್ ಹೇಳಿ, ನಾವು ಈ ರೀತಿ ಎಲ್ಲ ಮಾಡಲ್ಲ ಸರ್, ನಮ್ಮ ಮನೆ ಪ್ರಾಬ್ಲಮ್ ಆಗುತ್ತೆ, ನೀವು ಈ ರೀತಿ ನಿಮಗೆ ಜಾಸ್ತಿ ಕಾರ್ಯಕ್ರಮ ಸಿಗ್ಲಿ ಅಂತ ಹೇಳ್ಬಿಟ್ಟು ಈ ರೀತಿ ಮಾಡಿ ಅಂತ ನಮ್ಗೆ ಒತ್ತಡ ಹೇರ್ಬೇಡ್ರಿ, ನಾವು ಸಂಪೂರ್ಣವಾಗಿ ಬಟ್ಟೆ ಹಾಕೊಂಡು ನಮ್ಗೆ ಏನ್ ಕಲೆ ಇದೆ ಅದನ್ನ ಮಾತ್ರ ತೋರಿಸ್ತೀವಿ, ಈ ರೀತಿ ಎಲ್ಲ ಮಾಡಲ್ಲ ಅಂತ ಹೇಳಿ. ಆರ್ಕೆಸ್ಟ್ರಾದ ಓನರ್ಗಳು ಕೂಡ ಅವಾಗ ಆಯೋಜಕರಿಗೆ ಹೇಳಿದ್ದಾರೆ, ಈ ರೀತಿ ಎಲ್ಲ ಮಾಡೋಕ್ಕಾಗಲ್ಲ ಸರ್, ಯಾಕಂದ್ರೆ ಕಾನೂನಡಿಯಲ್ಲಿ ಇದು ತುಂಬಾ ಅಪರಾಧ ಇದೆ, ಹಾಗಾಗಿ ನಾವು ಮಾಡಕ್ ಬರಲ್ಲ, ನೀವು ದಯಮಾಡಿ ನಮ್ಗೆ ಒತ್ತಡ ಹೇರಬೇಡಿ, ಇದೇ ರೀತಿ ಮಾಡ್ತೀವಿ ಅಂತ ಎಲ್ಲ ಆರ್ಕೆಸ್ಟ್ರಾ ಓನರ್ಗಳು ಇದರಲ್ಲಿ ಒಂದಾಗಿ ಒಗ್ಗಟ್ಟಾಗಿ ಒಂದು ಒಳ್ಳೆ ಒಂದು ಒಳ್ಳೆ ಮನೋಭಾವಕ್ಕೆ ಬನ್ನಿ. ಅದನ್ನ ಬಿಟ್ಬಿಟ್ಟು ಬೇರೆ ಹೆಣ್ಮಕ್ಳನ್ನ ಕರ್ಕೊಂಡ್ಬಂದು ಡ್ಯಾನ್ಸ್ ಮಾಡಿಸ್ತೀವಿ, ನಮ್ಮನೆ ಹೆಣ್ಮಕ್ಳು ಕುಂತಿರ್ತಾರೆ, ನೋಡ್ತಾ ಇರ್ತಾರೆ, ಅವ್ರು ಏನು ಅನ್ಕೊಂತಾರೆ? ಇವೆಲ್ಲ ಸನ್ನಿವೇಶಗಳು ತುಂಬಾ ಮುಂದಿನ ದಿನಗಳಲ್ಲಿ ಯುವ ಪೀಳಿಗೆನ ಹಾಳು ಮಾಡ್ತಾ ಇದೆ. ಯಾಕಂದ್ರೆ ಸೋಷಿಯಲ್ ಮೀಡಿಯಾ ತುಂಬಾ ಕೈಯಲ್ಲಿ ಇರೋದ್ರಿಂದ ಈ ನಿರ್ಭಯ ಕೇಸಲ್ಲಿ ಕೂಡ ಹೈಕೋರ್ಟ್ ಒಂದು ಆರ್ಟಿಕಲ್ ಆರ್ಟಿಕಲ್ ನೋಡಿದೀನಿ ನಾನು. ಆ ಸುಪ್ರೀಂ ಕೋರ್ಟ್ ಏನು ಹೇಳ್ತದೆ ಅಂದ್ರೆ, ಆ ಆರ್ಟಿಕಲ್ ನ ಅಬ್ಸರ್ವ್ ಮಾಡಿದಾಗ ನಿರ್ಭಯ ಕೇಸಲ್ಲಿ ಹಿಂಗೆ ಗ್ಯಾಂಗ್ ರೇಪ್ ಆಯ್ತು ಅಂತ ಅಂತಾರೆ. ಯಾಕಾಯ್ತು ಈ ರೀತಿನಲ್ಲಿ ನೀವು ಪಬ್ಲಿಕ್ ಅಲ್ಲಿ ಈ ರೀತಿ ತೋರಿಸ್ತಾ ಹೋದ್ರೆ automatically they were suddenly provoke for sexual mind, ಅದು ಆಟೋಮೆಟಿಕ್ ಬಂದ್ಬಿಡುತ್ತೆ. ಹಾಗಾಗಿ ದಯಮಾಡಿ ನಾನು ಮಾಧ್ಯಮದ ಮುಖಾಂತರ ಕೇಳ್ಕೊಳ್ಳೋದು ಇಷ್ಟೇ, ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಮನರಂಜನೆ ಕೊಡಿ.
ಮನರಂಜನೆ ಕೊಡಿ, ಅಸಭ್ಯ ಬೇಡ, ಅಶ್ಲೀಲ ಬೇಡ.
ಅಶ್ಲೀಲ ಅಶ್ಲೀಲವಾಗಿ ಆಗಲಿ ಅಸಭ್ಯವಾಗಲಿ ಅಂಗಾಂಗ ಪ್ರದರ್ಶನ ಮಾಡಿಕೊಂಡು ನೀವು ಬೇಡ, ಯುವ ಪೀಳಿಗೆಯನ್ನು ಹಾಳು ಮಾಡೋದು ಬೇಡ. ನಿಮ್ಮ ಒಂದು ಕಲೆ ಕಲಾವಿದರ ಗೌರವ ಸ್ಥಾನಮಾನ ಹೆಣ್ಮಕ್ಳು ಧಕ್ಕೆ ಆಗ್ತಾ ಇದೆ, ಸ್ಥಾನಮಾನ ಹಂಡ್ರೆಡ್ ಪರ್ಸೆಂಟ್ ಧಕ್ಕೆ ಆಗುತ್ತೆ. ಇವತ್ತು ಯಾರು ನಿಮಗೆ ಪ್ರಯೋ ಪ್ರೋತ್ಸಾಹಿಸ್ತಿರ್ಬೋದು, ಸಾರ್ವಜನಿಕರೇ ಪ್ರೋತ್ಸಾಹಿಸ್ಬೋದು, ಇನ್ನೊಬ್ರು ಪ್ರೋತ್ಸಾಹಿಸ್ಬೋದು, ಆದರೆ ಇವತ್ತು ಎಲ್ಲೋ ಒಂದು ದಿವಸ ಕಡಿವಾಣ ಅಂತ ಬಂದಾಗ ಪೊಲೀಸ್ ಇಲಾಖೆಯವರು ಎಚ್ಚೆತ್ತುಕೊಂಡು ಈ ಕೆಲಸಕ್ಕೆ ಕೈ ಹಾಕಿದ್ರೆ ಹಂಡ್ರೆಡ್ ಪರ್ಸೆಂಟ್ ಇದನ್ನ ನಿಲ್ಲಿಸ್ಬೋದು.
ಓಕೆ ಸರ್, ತಮ್ಮ ಮಾಹಿತಿಗಾಗಿ ಧನ್ಯವಾದಗಳು.
ಹಾಗೆಯೇ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ.